ಒಂದು ಆಶೀರ್ವಾದ ಪ್ಲಸ್ ಒಂದು ಹೂವಿನ ಸುರಿಮಳೆಯೊಂದಿಗೆ ಅವರಿಗೆ ಸನ್ಮಾನಿಸಬೇಕಾಗಿ ಕೊನೆಯ ಸನ್ಮಾನಕ್ಕೆ ತಮ್ಮನ್ನೆಲ್ಲ ಮನವಿ ಮಾಡ್ತಾರೆ.
Sir, Suresh sir.
ಇಂದಿನ ಆಯ್ಕೆ ಆಗಿರುವಂತ
ಹಲೋ, ಸ್ವಾಮೀಜಿಯವರು, ಬಂಗ್ಲೆ ಮಲ್ಲಿಕಾರ್ಜುನವರು, ಜಗಳೂರಿನವರು, ಜಿಲ್ಲಾಧ್ಯಕ್ಷರು, ಅದನ್ನು ಬಿಟ್ಟರೆ ದಯಮಾಡಿ ಮಿಕ್ಕಿದವರ ವೇದಿಕೆ ಕೆಳಗಿದೆ ಸರ್. ದಯಮಾಡಿ ವೇದಿಕೆ ಗೊಂದಲ ಆಗುತ್ತೆ, ದಯಮಾಡಿ.
ದಯಮಾಡಿ ಸನ್ಮಾನಿತರಾದವರು ಕೆಳಗಡೆ ಇಳಬೇಕಾಗಿ ವಿನಂತಿ. ಸನ್ಮಾನ ಆದವರು ಕೆಳಗಡೆ ಇಳಬೇಕು, ದಯಮಾಡಿ ಕೆಳಗಡೆ ಇಳಿದ್ಬಿಡಿ, ಸನ್ಮಾನ ಸ್ವೀಕರಿಸಿ.
ಯಾರಿಗೆ ಸನ್ಮಾನ ಮಾಡಬೇಕಂತ ಗೊತ್ತಾಗೋದಿಲ್ಲ, ದಯಮಾಡಿ.
ಕಾರ್ಯಕ್ರಮದ ಕೊನೆಯ ಹಾಗೂ ಅಂತಿಮ ಸನ್ಮಾನ. ಈ ಕಾರ್ಯಕ್ರಮದ ರೂವಾರಿಗಳು, ಯಶಸ್ವಿನ ಪ್ರಮುಖ ದಾರಿಗಳಾದಂತಹ ಇಲ್ಲಿನ ಜಿಲ್ಲಾಧ್ಯಕ್ಷರಾದಂತಹ ಸಿದ್ದರಾಜ್ ಸರ್ ಅವರು, ನಿರೂಪಣೆಗಾರರಾದಂತಹ ಚೌತಲ್ ಸರ್ ಅವರು, ಅದೇ ರೀತಿಯಾಗಿ ಮತ್ತೊಬ್ಬ ನಿರೂಪಣೆಗಾರರು ಹಾಗೂ ಆತ್ಮೀಯರಾದಂತಹ ರೇಣುಕಾ ಪ್ರಸಾದ್ ಸರ್ ಅವರು, ನಾಗರಾಜ್ ರವರು, ಲೋಕೇಶ್ ರವರು, ಜೊತೆಗೆ ಇಬ್ಬರು ಮಹೇಶ್ಗಳು, BK Mahesh ಹಾಗೂ ಮತ್ತೊಬ್ಬ ಮಹೇಶ್, ಇವು 6 ಜನ ಕೊನೆಯ ಸನ್ಮಾನಕ್ಕೆ ಬಂದ್ಬಿಟ್ಟು ಒಂದು ತಮ್ಮೆಲ್ಲರ ಒಂದು ಆಶೀರ್ವಾದ ಪ್ಲಸ್ ಒಂದು ಹೂವಿನ ಸುರಿಮಳೆಯೊಂದಿಗೆ ಅವರಿಗೆ ಸನ್ಮಾನಿಸಬೇಕಾಗಿ ಕೊನೆಯ ಸನ್ಮಾನಕ್ಕೆ ತಮ್ಮನ್ನೆಲ್ಲ ಮನವಿ ಮಾಡ್ತಾರೆ. ಇಂದಿನ ಅಭೂತಪೂರ್ವ ಕಾರ್ಯಕ್ರಮದ ಯಶಸ್ಸು ಈ ಒಂದು 6-7 ಜನಕ್ಕೆ ಸೇರಬೇಕಾಗಿದೆ. ಕೇವಲ ಒಂದೇ ವಾರದಲ್ಲಿ ಹಗಲಿರುಳು ಶ್ರಮದ ಜೊತೆಗೆ ಒಂದು ಪಟ್ಟಿಬದ್ಧವಾದ ಒಂದು ಕಾರ್ಯದಿಂದ ಈ ಒಂದು
ಬರೀ ಇಲ್ಲ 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 ಇಲ್ಲ, ಈ ಕಡೆ ನೋಡಿ.
ಆದೇಶ Chintamani ತಾಲೂಕು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ.
ಇಲ್ಲಿ ನೋಡಿ. ಸರ್, ಇಲ್ಲಿ ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ, ಎಲ್ಲಿ ನೋಡ್ತೀರಾ?